ಎಲ್ಲರಿಗೂ ಕೂಡ ಇಲ್ಲಿ ಬಂದಿರತಕ್ಕಂತ ಎಲ್ಲ ಆಹ್ವಾನಿತರಿಗೂ ಗಣ್ಯರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಕ್ಕೆ ನನ್ನ ಹುತ್ಪೂರ್ಕವಾದ ಅಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಇದು ಶಾಸ್ತ್ರೋತ್ತವಾಗಿ ಬ್ರಹ್ಮರೋತ್ಸವ ರಥೋತ್ಸವದ ಅಂಗವಾಗಿ ನಡೆಯುವಂಥ ಈ ಕುಸ್ತಿ ಪಂದ್ಯಾವಳಿಗಳು ಬಹಳ ಶ್ರೇಷ್ಠವಾದದ್ದು ಬಹಳ ಅಮೂಲ್ಯವಾದದ್ದು ಇದು ನಾನು ನೆನ್ನೆನೇ ಹೇಳಿದ್ದೀನಿ ಇದು ತ್ರೇತಾಯುಗದಿಂದ ಬಂದಿರತಕ್ಕಂಥ ಈ ವ್ಯಾಯಾಮ ಈ ಕುಸ್ತಿಗಳು ಇದೆಲ್ಲ ಆಂಜನೇಯನ ಭಕ್ತಿಯಿಂದ ರಾಮನಾಮವನ್ನು ಹಾಡಿಕೊಂಡು ಬಂದಿರತಕ್ಕಂಥ ಅದೊಂದು ಭಕ್ತಿಯುತವಾದಂಥ ಒಂದು ಸಂಪ್ರದಾಯ ಈ ಸಾಂಪ್ರದಾಯವನ್ನು ಪ್ರತಿಯೊಬ್ಬ ಮಾನವನು ಕೂಡ ಇದನ್ನು ಅಳವಡಿಸ್ಕೋಬೇಕು ಬರೀ ಪೈಲ್ವಾನ್ರೇ ಆಗಬೇಕಾದಂತಲ್ಲ ಪೈಲ್ವಾನ್ರಲ್ಲಿ ಎರಡು ವಿಧ ಮೂರು ವಿಧ ಇದೆ ಒಂದು ಆಧ್ಯಾತ್ಮಿಕ ಪೈಲ್ವಾನ್ರು ಇನ್ನೊಂದು ಫಿಸಿಕಲ್ ಫೈಲ್ವಾನ್ರು ಇನ್ನೊಂದು ಪೊಲಿಟಿಕಲ್ ಫೈಲ್ವಾನ್ರು ಇದು ಈಗ ಏನಾಗಿದೆ ಅಂದರೆ ಪೊಲಿಟಿಕಲ್ ಫೈಲ್ವಾನ್ ಜಾಸ್ತಿ ಆಗಿಬಿಟ್ಟಿದ್ದಾರೆ ಫಿಸಿಕಲ್ ಕೈ ಕಮ್ಮಿ ಆಗಿದ್ದಾರೆ ಆಧ್ಯಾತ್ಮಿಕ ಪೈಲ್ವಾನ ಇಲ್ಲದೇ ಆಗಿದ್ದಾರೆ ಅದರಿಂದ ಪ್ರತಿಯೊಬ್ಬರು ಕೂಡ ಪೈಲ್ವಾನರು ಆಗಬೇಕು ಪ್ರತಿಯೊಬ್ಬರು ಕೂಡ ತನ್ನ ಆರೋಗ್ಯದ ಬಗ್ಗೆ ಹೆಚ್ಚಿಗೆ ಗಮನ ಹರಿಸಬೇಕು ಆರೋಗ್ಯದ ಬಗ್ಗೆ ಕ್ಯಾರೆಕ್ಟ್ರ್ ಕೂಡ ಮುಖ್ಯ ಕ್ಯಾರೆಕ್ಟ್ರ್ ಅಂದರೆ ಕನ್ನಡದಲ್ಲಿ ಶೀಲ ಅಂತಾರೆ ಬರೀ ಎಜುಕೇಷನ್ ಇದ್ರೆ ಸಾಲದು ಬದುಕಿ ಪವರ್ ಇದ್ದರೆ ಸಾಲದು ಬರೀ ಹಣ ಇದ್ದರೆ ಸಾಲದು ಬರೀ ಅಧಿಕಾರ ಇದ್ದರೆ ಸಾಲದು ಇದರ ಜೊತೆಗೆ ಉತ್ತಮವಾದಂಥ ಆರೋಗ್ಯ ಉತ್ತಮವಾದಂಥ ಗುಣ ಇದ್ದರೆ ಕೂಡ ಅವನು ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬಲ್ಲ ಏನಾದರೂ ಒಂದು ಒಳ್ಳೆಯ ಹೆಸರು ತಕ್ಕೋಬಲ್ಲ ಮನುಷ್ಯನಾಗ ಹುಟ್ಟಿದ ಮೇಲೆ ಮನುಷ್ಯನಾಗಿ ಅವನು ಸಾಯಬಲ್ಲ ಅವನು ಮನುಷ್ಯನಾಗ ಹುಟ್ಟಿದ ಮೇಲೆ ರಾಕ್ಷಸನಾಗಬಾರ್ದು ಒಬ್ಬ ಕಳ್ಳನಾಗಬಾರ್ದು ಒಬ್ಬ ರೌಡಿ ಆಗಬಾರ್ದು ತನ್ನರಿತಕ್ಕಂಥ ಬುದ್ಧಿಶಕ್ತಿಯನ್ನು ತನ್ನರಿತಕ್ಕಂಥ ದೇಹಶಕ್ತಿಯನ್ನು ಸದುಪಯೋಗ ಮಾಡಿಕೊಂಡು ಒಳ್ಳೆ ಪ್ರಜೆಗಳಾಗಿ ಬದುಕಬೇಕು ಒಳ್ಳೆ ಮಾನವರಾಗಿ ಬದುಕಬೇಕು ಅವನ ಉದ್ದೇಶನೇ ಈ ವ್ಯಾಯಾಮ ಶಾಲೆಗಳ ಒಂದು ಉದ್ದೇಶ ಇಲ್ಲಿ ವ್ಯಾಯಾಮ ಶಾಲೆಯಲ್ಲಿ ಬರೀ ವಿದ್ಯೆ ಕಲಿಯೋದಲ್ಲ ಎಲ್ಲ ರೀತಿ ಮನುಷ್ಯನಿಗೆ ಯಾವುದು ಮಾಡಬೇಕು ಯಾವ ಕಾರ್ಯ ಮಾಡಬಾರ್ದು ತನ್ನ ಶಕ್ತಿಯನ್ನು ಬುದ್ಧಿಶಕ್ತಿಯನ್ನು ದೇಹಶಕ್ತಿಯನ್ನು ಯಾವುದಕ್ಕೆ ಉಪಯೋಗಿಸ್ಕೋಬೇಕು ತನ್ನ ಜೀವನವನ್ನು ಪಾವನ ಮಾಡ್ಕೋಬೇಕು ಅನ್ನೋ ಉದ್ದೇಶ ಇದು ಮೂಲ ಉದ್ದೇಶ ಆಗಿದೆ ಇದರ ಬಗ್ಗೆ ನಾವು ನಮ್ಮ ಕೈಲಾದ ಮಟ್ಟಿಗೆ ನಮ್ಮಲ್ಲಿ ಬರ್ತಕ್ಕಂಥ ಶಿಷ್ಯರಿಗೆ ಪೈಲ್ವಾನರಿಗೆ ನಾವು ತಿಳುವಳಿಕೆ ಕೊಟ್ಟು ಅವರು ಸತ್ ಪ್ರಜೆಗಳಾಗಿ ಬಾಳಬೇಕು ಈ ದೇಶಕ್ಕೆ ಬಲಿಷ್ಠವಾಗಬೇಕು ನಮ್ಮ ಹಳ್ಳಿ ಬಲಿಷ್ಠವಾಗಬೇಕು ನಮ್ಮ ರಾಜ್ಯ ಬಲಿಷ್ಠವಾಗಬೇಕು ಪ್ರಪಂಚನ ಬಲಿಷ್ಠ ಆಗಬೇಕು ಪ್ರತಿಯೊಬ್ಬ ಮಾನವನು ಕೂಡ ಬಲಿಷ್ಠ ಆಗಬೇಕು ಬುದ್ಧಿಶಕ್ತಿಯಲ್ಲಿ ಬಲಿಷ್ಠ ಆಗಿರಬೇಕು ದೈಹಿಕ ಶಕ್ತಿಯಲ್ಲಿ ಬಲಿಷ್ಠ ಆಗಬೇಕು ಆವಾಗಲೇ ಕೂಡ ನಾವು ನೆಮ್ಮದಿಯಿಂದ ನಾವು ಬದುಕಬಹುದು ಬಾಳಬಹುದು ನಾವು ಆರೋಗ್ಯವಂತರಾಗಿ ಜೀವನ ಮಾಡಬಹುದು ನಮಗೆ ಒಳ್ಳೆಯ ಕೀರ್ತಿ ಬರ್ತದೆ ನಮ್ಮ ಮನೆತನಕ್ಕೆ ಕೀರ್ತಿ ಬರ್ತದೆ ನಮ್ಮ ಧರ್ಮಕ್ಕೆ ಕೀರ್ತಿ ಬರ್ತದೆ ಪ್ರಪಂಚದಲ್ಲಿ ಶಾಂತಿ ಸುಖ ಇರಬೇಕು ಅಂದರೆ ಮನುಷ್ಯನಿಗೆ ತಾಳ್ಮೆ ಇಂಪಾರ್ಟೆಂಟು ಆ ತಾಳ್ಮೆಯನ್ನು ಕೂಡ ನಾವು ಎಲ್ಲಿ ಬುದ್ಧಿಶಕ್ತಿ ಇರ್ತದೆ ಎಲ್ಲಿ ದೇಹ ಶಕ್ತಿ ಇರ್ತದೆ ಇದರಿಂದ ನಾವು ಮುಂಗೋಪುಗೊಳ್ದಿರ ಯಾವ ಕೋಪ ತಾಪ ಇಲ್ಲದರೆ ನಾವು ಶಾಂತಿಯುತವಾಗಿ ಬಾಳಲಿಕ್ಕೆ ಒಂದು ಬಹಳ ಅನುಕೂಲವಾಗ್ತದೆ ಅಂತ ಹೇಳ್ತೀನಿ ಮತ್ತು ಈ ಸಮಾರಂಭ ಬಹಳ ನೆನ್ನೆಯಿಂದ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಬಂತು ಕಾರಣಾಂತರಗಳಿಂದ ಇದು ಒನ್ ಅವರು ಶೀಘ್ರವಾಗಿ ಆಯಿತು ಕಾರಣಗಳಿಂದ ಈ ಮಳೆ ಬಂದಾಗ ಇದಕ್ಕೆ ಸರಿಯಾದಂಥ ವ್ಯವಸ್ಥೆ ಇರಲಿಲ್ಲ ಯಾಕೆಂದರೆ ಇದನ್ನು ಒಂದು ಆಗಿ ಮಾಡಬೇಕು ಮಳೆ ಬಂದರೂ ಕೂಡ ಕೂತ್ಕೊಂಡು ವೀಕ್ಷಣೆ ಮಾಡಬೇಕು ಪಂದ್ಯಾವಳಿಗೆ ಶ್ರೇಷ್ಠತೆಯಿಂದ ನಡೀಬೇಕು ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರು ಮನಸ್ಸಲ್ಲೂ ಇದೆ ಅದಕ್ಕೆ ಟೈಮ್ ಕೂಡಿ ಬರಲಿಲ್ಲ ಅದಕ್ಕೆ ನಾವು ಎಲ್ಲ ಕೂಡ ತಾಲೂಕು ಮಟ್ಟದ ನಾಣ್ಯ ಇದು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಇಂಪಾರ್ಟೆಂಟ್ ಇದಕ್ಕೆ ಈ ರಾಜಕಾರಣಿಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಮಾಜವನ್ನು ಮಾಡಲೂಬಹುದು ಸಮಾಜವನ್ನು ಕೆಡಿಸ್ಲೂಬಹುದು ಅದೇ ಅಂತ ಕೆಡಕು ಮಾಡುವಂಥ ಸಹ ಆ ರಾಜಕಾರಣಿಗಳು ನಮ್ಮಲ್ಲಿ ಯಾರು ಎಲ್ಲ ಉತ್ತಮವಾದಂಥ ರಾಜಕಾರಣಿಗಳಿದ್ದಾರೆ ಈ ಪುಣ್ಯಕ್ಷೇತ್ರ ಈ ಮುಳುಬಾಗಿಲು ಕ್ಷೇತ್ರ ಅನ್ನೋದು ನಮ್ಮ ಇಂಡಿಯಾ ದೇಹದ ಭೂಪಟಗಳಲ್ಲಿ ಬಹಳ ಮುಖ್ಯವಾದದ್ದು ಅದರದ್ದೇ ಅಂತ ಒಂದು ಸ್ಥಾನ ಪಡೆದಿದೆ ಇಲ್ಲಿ ಸುಮಾರು ಇನ್ನೂರ ಅರವತ್ತು ಮುಜರಾಯಿ ದೇವಸ್ಥಾನಗಳಿದೆ ಕರ್ನಾಟಕದಲ್ಲಿ ಯಾವ ಯಾವ ತಾಲೂಕಿನಲ್ಲಿ ಕೂಡ ಇಷ್ಟೊಂದು ಮುಜರಾಯಿ ದೇವಸ್ಥಾನಗಳಿಲ್ಲ ಇಲ್ಲಿ ನಡೆಯುವಂಥ ಧರ್ಮ ಕಾರ್ಯಗಳು ಇಲ್ಲಿ ಸೇ ನಡೆಯುವಂಥ ಸೇವಾ ದೇವರ ಕಾರ್ಯಗಳು ರಥೋತ್ಸವ ರಥೋತ್ಸವಗಳು ಉತ್ಸವಗಳು ಮತ್ತು ಊರು ಹಬ್ಬಗಳು ನಾವು ಎಂದೂ ಕೂಡ ಯಾವ ತಾಲೂಕಿನಲ್ಲಿ ಕೂಡ ಕಂಡಿಲ್ಲ ಅಂಥ ಪುಣ್ಯಭೂಮಿ ಅಂಥ ಪುಣ್ಯಭೂಮಿಯಲ್ಲಿ ನಾವೆಲ್ಲ ಜನಿಸಿದ್ದೀವಿ ನಾವೆಲ್ಲ ಬಾಳ್ತಾ ಬಾಳ್ತಾಯಿದ್ದೀವಿ ನಮ್ಮೆಲ್ಲರಿಗೂ ಶ್ರೇಯಿಸ್ಕೊಳ್ಳಿ ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನಾನು ಮಾತು ಮುಗಿಸ್ತೇನೆ ಧನ್ಯವಾದಗಳು